ಈಗಾಗಲೇ ರೈತ ಚಳವಳಿ ಜೊತೆಯಲ್ಲಿ, ಕಾರ್ಮಿಕ ಚಳವಳಿಗಳ ಜೊತೆಯಲ್ಲಿ ದಲಿತ ಸಂಘರ್ಷ ಸಮಿತಿ ಕೂಡ ಒಂದಾಗಿ ನಾವು ಕಾರ್ಯಕ್ರಮ ರೂಪಿಸಿದ್ದೀವಿ. ಈಗಾಗಲೇ ಅನೇಕ ಚಳವಳಿಗಳನ್ನು ಫ್ರೀಡಂ ಪಾರ್ಕ್ನಲ್ಲೇ ಮಾಡಿದ್ದೀವಿ. ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟ ಅಲ್ಲಲ್ಲ,
ಮಾಡಿದ್ದೀರಾ, 50 ವರ್ಷದಿಂದ ಮಾಡ್ತಾ ಬರ್ತಿದ್ದೀರಾ.
ಮುಂದುವರೆದು ಈಗ ಇದಕ್ಕೆ ಸಂಬಂಧಪಟ್ಟಂಗೆ ನಾಗೇಂದ್ರ ಅವರು, ರಾಜ್ಯ ರೈತ ಸಂಘದ ನಾಗೇಂದ್ರ ಅವರು ಕೂಡ, ಯಾಕೆಂದ್ರೆ ನಮ್ಮ ಜೊತೆ ಅಸೋಸಿಯೇಟ್ ಆಗಿರ್ತಕ್ಕಂಥವ್ರು, ಅವರು ಕೂಡ ಇದನ್ನು ಆಗಲೇ ಪ್ರಸ್ತಾಪ ಮಾಡಿದ್ದಾರೆ. ಮತ್ತು ಮುಂದಿನ ಈಗ ಎಲ್ಲರೂ ಕೂಡಿ ಅದನ್ನು ಚಳುವಳಿಯನ್ನು ನಾವು ಮಾಡೋರಿದ್ದೇವೆ.
ರಾಜ್ಯಪಾಲರ ನಡವಳಿಕೆ ವಿರುದ್ಧ, ಅವರ ಅನ್ಯಾಯದ ತೀರ್ಮಾನದ ವಿರುದ್ಧ ನಾವು ಪ್ರತಿಭಟನೆಯನ್ನು ಮಾಡ್ತಾಯಿದ್ದೀವಿ. ಭಾಳ ಮುಖ್ಯವಾಗಿ ಏನಪ್ಪ ಅಂತಂದರೆ, ಈ ನಾಡಿನ ತಳ ಸಮುದಾಯದ ಹಿಂದುಳಿದ ವರ್ಗದ ಮಹಾನ್ ನಾಯಕರಾದಂಥ ಸಿದ್ದರಾಮಯ್ಯನವ್ರನ್ನ ತೇಜೋವಧೆ ಮಾಡಬೇಕು, ಅವ್ರನ್ನ ಅಧಿಕಾರದಿಂದ ಕೆಳಗಿಳಿಸ್ಬೇಕು ಅನ್ನೋ ಒಂದು ಕಾರಣ ನೀಡಿ ಸುಳ್ಳು ಆಪಾದನೆ ಮೇಲೆ ಅವ್ರ ಮೇಲೆ ಪ್ರಾಸಿಕ್ಯೂಷನ್ಗೆ ಇವರು ಅನುಮತಿಯನ್ನು ಕೊಟ್ಟಿದ್ದಾರೆ. ಇದು ನಿಜವಾಗಲೂ ಪ್ರಜಾಸತ್ತಾತ್ಮಕ ಮೌಲ್ಯಗಳಿಗೆ ವಿರುದ್ಧವಾದ್ದು, ದೇಶದ ಕಾನೂನಿಗೆ, ಸಂವಿಧಾನಕ್ಕೆ ವಿರುದ್ಧವಾದ್ದು. ಹಾಗಾಗಿ ರಾಜ್ಯಪಾಲರ ನಡೆಯನ್ನು ವಿರೋಧ ಮಾಡಿ ನಾವು ಅವರು ಕರ್ನಾಟಕದ ರಾಜ್ಯಪಾಲರಾಗಿ ಮುಂದುವರಿಬಾರ್ದು, ಅವರು ರಾಜೀನಾಮೆ ಕೊಡಬೇಕು, ಇಲ್ಲದೇ ಇದ್ದರೆ ರಾಷ್ಟ್ರಪತಿ ಅವರನ್ನು ವಾಪಸ್ ಕರೆಸ್ಕೋಬೇಕು ಅಂತ ಹೇಳಿ ಒತ್ತಾಯ ಮಾಡಿ ನಾವು ತೀವ್ರವಾದ ಪ್ರತಿಭಟನೆಯನ್ನು ಮಾಡ್ತಾಯಿದ್ದೀವಿ.
ಸರ್, ಯಾವತ್ತು ನಡೆಯುತ್ತೆ ಸರ್ ಪ್ರತಿಭಟನೆ?
ಸೆಪ್ಟೆಂಬರ್ 3ನೇ ತಾರೀಕು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ ಇದೆ.
ಎಷ್ಟು ಜನ ಸೇರೋ ನಿರೀಕ್ಷೆ ಇದೆ?
ಅಲ್ಲಿ ಕನಿಷ್ಠ ಒಂದು 15ರಿಂದ 20 ಸಾವಿರ ಜನ ಸೇರ್ತಾ ಇದ್ದೀವಿ ನಾವು ದಲಿತ ಸಂಘ.
ಮುಖ್ಯ ಬೇಡಿಕೆಗಳು ಇದೆ?
ಅಲ್ಲ, ನಾವು ಪ್ರಧಾನವಾಗಿ ನಮ್ಮ ಬೇಡಿಕೆ ಏನಪ್ಪ ಅಂದರೆ, ಇದು ಅನ್ಯಾಯದ ತನಿಖೆ. ಇದು ಏನೂ ತಪ್ಪು ಮಾಡದೇ ಇರೋರಿಗೆ ಇಲ್ಲದೇ ಇರೋ ಹಗರಣವನ್ನು ಸೃಷ್ಟಿ ಮಾಡಿ ಒಂದು ಪ್ರಜಾಸತ್ತಾತ್ಮಕವಾಗಿ ಆಯ್ಕೆಯಾದಂಥ ಜನಾದೇಶವನ್ನು ಪಡೆದಂಥ ಸರ್ಕಾರವನ್ನು ದುರ್ಬಲಗೊಳಿಸಿ ಜನಪರವಾದಂಥ ಹಿಂದುಳಿದ ವರ್ಗದ ಪರವಾಗಿರ್ತಕ್ಕಂಥ ಒಬ್ಬ ನಾಯಕನ ತೇಜೋವಧೆ ಮಾಡೋದ್ರ ವಿರುದ್ಧ ನಾವು ಪ್ರತಿಭಟನೆ ಮಾಡಲಿಕ್ಕೆ ಈ ಪ್ರತಿಭಟನೆಯನ್ನು ಮಾಡ್ತಾಯಿದ್ದೀವಿ.
ತಮ್ಮ ಹೆಸರು?
ನನ್ನ ಹೆಸರು ಇಂದೂಧರ ಹೊನ್ನಾಪುರ ಅಂತ.